ಕಮನ್ ನಾಯಗರುನ ಕೂಡ ಭೇಟಿ ಮಾಡ್ತೀನಿ ಸಸದbmod ಲೋಗೋ ನಾನು ಬಂಗಾಳಕ್ಕೆ ಎಲ್ಲಾ ಹೇಳ್ತಿದ್ದೀನಿ ಓದ್ ಮೇಲೆ ಎಲ್ಲಾತ ಭೇಟಿ ಮಾಡೋದು ಸಸದರಿ ಟೆಲಿವಿಷನ್ ಟೆಲಿವಿಷನ್ ಕಾಂಗ್ರೆಸ್ ಏನಲ್ಲ ಸೇಯ್ದಾಗಿ ಕಮ್ ಬಟ್ ಡೇ ಇಸ್ ಡೇ ಇಸ್ ಎ ಗುಡ್ ಡೇ ಫಾರ್ एवरी ಡೇ ಇಸ್ ಲೈಕ್

ನೋಟಿಸ್ ಕೊಡ್ತಾರೆ ಅವ್ರಿಗೆ ಯಾಕೆ ನೋಟಿಸ್ ಕೊಡಲ್ಲ ಇಕ್ಬಾಲ್ ಹುಸೇನ್ ಅವರು ಮಾಡಿದ್ದಾರೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ